ಇನಿ ನಮ್ಮ ತುಳು ಪಾತ್ರರೆ ಟ್ರೈ ಮಲ್ಪು. ನಮ್ಮ ಬೈಕಿಗೆ ಸ್ಟಿಕ್ಕರ್ ಕಟಿಂಗ್ ಮಾಡಕ್ಕೆ ಹೋಗ್ತೀವಿ.
ಮುಲ್ಪ ಒಂಜಿ ಬೇತೆ ಇತ್ತನತೆ ಬ್ರೋ, ಅವು ಪೂರ ದೆತ್ತ್ ದಕ್ಕೆ.
ಯಾನ್ ಪಿದೈದ ಬೈದೆ, ಯಾನ್ನ ಸ್ವಂತ ಊರು ಬಾದಾಮಿ. ಗ್ಯಾಸ್ ನಾವು ಇವತ್ತೆಲ್ಲ ಹೋಗ್ತೀವಪ್ಪ ಅಂತ ಹೇಳಿದ್ರ ಇನ್ನು ಎಂಕಲ್ ಓಡೆ ಬೋಂದಿಲ್ಲ ಬಂಡ ಸ್ಟಿಕ್ಕರ್ ಕಟಿಂಗ್.
ಕಲ್ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಚ್ಚಾಗು ಹಂಗ ಮನಸ.
ಸಾಯಲ್ಲ ನಮಸ್ಕಾರ, ಸ್ವಾಗತ ಸುಸ್ವಾಗತ ಗಾಯ್ಸ್. ಇನಿ ನಮ್ಮ ಕುಡ್ಲಡು ಇತ್ತದು ಮಸ್ತ್ ಸಮಯ ಉಂಡು. ಇನಿ ನಮ್ಮ ತುಳು ಪಾತ್ರರೆ ಟ್ರೈ ಮಲ್ಪುಗ ವೀಡಿಯೋ ದಾಯಕ್ ಪಂಡ ಮಸ್ತ್ ದಿನ ಅಂಡು. ಯಾನ್ ಏತ್ ಕಲ್ತದೆ ಆಯತ್ ಯಾನ್ ಏತ್ ತುಳು ಕಲ್ತದೆ ಆತ ತುಳು ಪಾತೆರವೆ ಇನಿ. ಇನ್ನು ಎಂಕಲ್ ಓಡೆ ಬೋಂದಿಲ್ಲ ಬಂಡ ಸ್ಟಿಕ್ಕರ್ ಕಟಿಂಗ್ ಮಲ್ಪಾರ ಬೋಂದಿಲ್ಲ ಬೈಕ್. ಅವು ದುಂಬುದ ಫುಲ್ ಸ್ಟಿಕ್ಕರ್ ಹಾಲ್ ಆತನ ಬೊಕ್ಕ ಐಟ್ ಬೇತೆ ಸ್ಟಿಕ್ಕರ್ ಅಂಟಾರ ಕರೆಕ್ಟ್ ಆಪುಜತ ಅಂಚ ಅದು ಬೇತೆ ಸ್ಟಿಕ್ಕರ್ ಕಟಿಂಗ್ ಮಲ್ಪಾದು. ಒಂದು ಫ್ರಂಟ್ದ ವಿಂಡ್ ಶೀಲ್ಡ್ ಉಂಟತ್ತ ಬ್ರೋಸ್, ಆ ಫುಲ್ ಎಕ್ಸ್ಚೇಂಜ್ ಮಲ್ಪರ ಉಂಡು. ಎಕ್ಸ್ಚೇಂಜ್ ಪಂಡ ಅವು ಫುಲ್ ಬ್ಲ್ಯಾಕ್ ಮಲ್ತದು ಆಯ್ತು ರಿಟರ್ನ್ ಮಿತ್ ವೈಟ್ ಆರ್ ಡಿ ಅಬ್ಬಿ ಪಂಡ ಪಾಡ್ರೆ ಉಂಡು. ಅಂಚ ಅದು ಎಂಕಲ್ ಇನಿ ಪೋವೊಂದುಲ್ಲ. ಯಾನ್ ತುಳುಡು ದಾದ ಪಂಡ ಯಾವೇನು ಕನ್ನಡ ಪನ್ಪೆ ದಾಯಕ್ ಪಂಡ ನಿಕ್ಲೆಗ್ ಅರ್ಥ ಆಂಡ ಓಕೆ, ಅರ್ಥ ಆಯ್ಜನ ಕನ್ನಡ ಅಡ್ಕೆ. ಗ್ಯಾಸ್ ನಾವು ಇವತ್ತೆಲ್ಲ ಹೋಗ್ತೀವಪ್ಪ ಅಂತ ಹೇಳಿದ್ರೆ ನಮ್ಮ ಬೈಕಿಗೆ ಸ್ಟಿಕ್ಕರ್ ಕಟಿಂಗ್ ಮಾಡಕ್ಕೆ ಹೋಗ್ತೀವಿ. ಹಳೆ ಸ್ಟಿಕ್ಕರ್ಸ್ ಎಲ್ಲ ಕೀಳಕ್ಕೆ ಆಗ್ತಿದ್ದಿಲ್ಲ, ಹಾಗಾಗಿ ಇವೆಲ್ಲ ಸ್ಟಿಕ್ಕರ್ಸ್ ಕಿತ್ತಿ ಇವೆಲ್ಲ ಅದಾವಲ್ಲ ಎಲ್ಲ ತೆಗೆದು ಕೇಸಿ ಈಗ ವಾಪಸ್ ಅದ್ರ ಮೇಲೆ ಹೆಂಗದಾವ ಹಂಗೆ ಆರ್ ಡಿ ಅಬಿ ಅಂತೇಳಿ ವೈಟ್ ಮಾಡಿಸಿ ಇದನ್ನು ಫುಲ್ ಬ್ಲ್ಯಾಕ್ ಮಾಡಿ ವಿಂಡ್ಶೀಲ್ಡ್ ಬರೋಣಂತ್ರಿ. ಭಾಳ ದಿನ ಆಗಿತ್ತು ಅದು ಒಂದು ಸ್ಟಿಕ್ಕರ್ ಯೂಸ್ ಮಾಡೋದಿದೆ, ಅದಕ್ಕೋಸ್ಕರನ ಅದನ್ನು ಚೇಂಜ್ ಮಾಡಿದ್ದೀವಿ ಅಂದ್ರೆ ನಮ್ಮ ಗಾಡಿನೂ ಸ್ವಲ್ಪ ಲುಕ್ ಕಾಣ್ತೈತಿ. ಅದು ಬಿಟ್ಟರೆ ಊರ ಕಡೆ ಹೋಗ್ತೀವಲ್ಲ, ಹಾಗಾಗಿ ಸ್ವಲ್ಪ ಎಕ್ಸ್ಚೇಂಜ್ ಮಾಡಿಬಿಟ್ಟು ರಪ ರಪ ಅದೋ ಒಂದು ಎಡಿಟ್ ಮಾಡಿ ಊರಿಗೆ ಹೋಗಿಂತ ಮೊದಲು ಒಂದು ವೀಡಿಯೋ ಹಾಕ್ಬಿಡೋನು. ನನ್ನ ಕಡೆ ವೀಡಿಯೋಸ್ ಇದ್ದಿದ್ದಿಲ್ಲ ಈಗ ಹಾಕಕ್ಕೆ. ಸತ್ಯ ಪನ್ಪೆ ಗಾಯ್ಸ್, ಎನ್ನಡ ಒಂಜಿ ವೀಡಿಯೋಲ ಇಜ್ಜಿ. ಒಂದು sticker cutting the video main point board ಹಾಪುನ್ ಪಂದ್ ಯಾನಿನ ಸ್ಟಿಕ್ಕರ್ ಕಟಿಂಗ್ ಮಲ್ಪಾರ ವೀಡಿಯೋ ಮಲ್ತೊಂದು ಪೋಂದಿಲ್ಲ. ಸತ್ಯ ಬಂದ್ಬಿಡಂಟ ಯಾನ್ ಯಾಪಲ ಮಲ್ಪದಿಜ್ಜಿ ಇಂಚ ಸ್ಟಿಕ್ಕರ್ ಕಟಿಂಗ್ ಮಲ್ಪದೆ ಇಂಚ ವೀಡಿಯೋ ಮಲ್ತೊಂದು ಯಾಪಲ ಸ್ಟಿಕ್ಕರ್ ಕಟಿಂಗ್ ಮಲ್ಪಾರ ಬೋತಿಜ್ಜಿ ಯಾನ್ ಇನ್ನಿವರೆಗೆ. ಎಂಚ ಉಂಡು ಏನಂತ ತುಳು ಎಂಚ ಪಾತೆರು ಯಾನ್ ತುಳು ಬಂದು ಒಂಜಿ ಕಮೆಂಟ್ ಮಲ್ಪುಲೆ. ದಾಯಕ್ ಪಂಡ ಹೆಂಗೆ ಗೊತ್ತಿಜ್ಜಿ ಯಾನ್ ಸರಿ ಪಾತೆರುವೇನ ಇಜ್ಜ ಬಂದು. ಎಂಚಿನ ಟಾರ ಟ್ರಾಫಿಕ್ ಮಾರ್ರೆ, ಹೊರ ಹೊರ ಈ ಮುಲ್ಪ ಹೊರ ಹೊರ ಟ್ರಾಫಿಕ್ ಉಪ್ಪುನ್ ಗಾಯ್ಸ್. ಎಂಚ ಪಂಡ ಗಾಡಿ ತೆರಿಗೆರನೆ ಉಪ್ಪುಜ್ಜಿ ನಮ್ಮ ಚೌಕಿಡುವಲ್ಲ, ಚೌಕಿ ಪಂಡ ಕೋಡಿಕಲ್ ಕ್ರಾಸ್ ಮುಲ್ಪನೆ ಕೈತಲ್.
ಓ ಓ ಓ ದಾದಾಂಡು ದಾದಾಂಡು ದಾದನ ಬೂರ್ನ ಹೋಲ್ ಬೈಕ್ ಹಿಡ್ದು. ಓ ಆಕಲ್ ಕೊನಪುನ ಐಟಮ್ಸ್ ಗೈಸ್ ಆ ಬೂರ್ದಿನಿ ಮಲ್ಲಜ್ಜಿ ಬಲೆ ಪೋಯಿ. ಆಂಡ ಅಂಚೆ ಇಂಚೆ ಜನ ಉಪ್ಪುನಕಲ್ ಪೂರ ಸೈಡ್ ಕೊರ್ಪೇರು ದಾಲ ಕುಡ್ಲಡ್ ಮಧ್ಯ ರೋಡ್ ಮಿನಿ ಬೂರ್ದ ಬೂರ್ನ ಬೈಕ್ ದಕಲ್ನ ಏರಂಡಲ ಅವು ಒಂತ ಸೈಡ್ ಕೊರ್ಪೇರು. ನಮ್ಮ ಕುಡ್ಲಡ್ ಒಂಜಿ ಕಲ್ಪದೇರ್ ನಮಕ್ ಎಡ್ಡೆಡ್ ಬಂಡ ನಂಬಾಯರ್ನಿಕಲ್ ಏರ್ಲ ಕುಡ್ಲಡ್ ಹಾಕ್ಲೆ ಎಡ್ಡೆ ಎಡ್ಡೆ ನಾಲೆಜ್ ಉಪ್ಪುನ್ ಗಾಯ್ಸ್. ಯಾನ್ ಪಿದೈದ ಬೈದೆ, ಯಾನ್ನ ಸ್ವಂತ ಊರು ಬಾದಾಮಿ. ಆಂಡಲ ಆಂಡಲ ಯಾನ್ ಮುಲ್ಪ ಇರ್ತದೆ ತುಳು ಪಾತೆರೊಂದು ವೀಡಿಯೋ ಮಲ್ಪೆ ಪಂಡ ರೀಸನ್ ಪಂಡ ಯಾನ್ ಮಸ್ತ್ ಸಮಯ ಅಂಡ್ ಕುಡ್ಲಾಗ ಬರ್ತದೆ. ತುಳು ಏತ್ ಕಲ್ತದೆ ಆತ ಪಾತರ ಟ್ರೈ ಮಲ್ಪುಗ. ಪೂರೆಗ್ಲ ಗೊತ್ತುಂಡು ಯಾನ್ ತುಳು ಸೊರಿಗಡ್ ಪಾತೆರ ರುಜಿ ಬಂದು. ಆಂಡಲ ಒಂಜಿ ಗುಡ್ ಟ್ರೈ ಮಲ್ಪುಗ, ಸಪೋರ್ಟ್ ಮಲ್ಪುಲೆ ನಿಕಲ್ ಜ ಪೂರ ಜನ. ಯಾನ್ ತುಳು ಪಾತೆರ ಒಳ್ಳೆ ಬಂದು ನಿಮಗೆ ತುಳು ಪಾತೆರ ಬರ್ಪುಜಿ ಬಂದು ಬುಡೊಡ್ಚಿ ಒಂತ ಕೈ ಬತ್ತದ ಬಿತ್ತು ಜರ್ಪುಲೆ ಏನಲ್ಲ. ಎಸ್ ನಮ್ಮ ಕೂಳೂರು ಬತ್ತ ಕೂಳೂರ್ದು ಇಂಚ ರೈಟ್ ಸೈಡ್ ಒಂಜಿ ಅಲ್ಪ ಗುಡ್ಡೆ ಅಂಗಡಿ, ಗುಡ್ಡೆ ಅಂಗಡಿ ಉಂಡುಗೆ ಸ್ಟಿಕ್ಕರ್ ಕಟಿಂಗ್ ಮಲ್ಪವನ ಹೋಯ್. ಇಲ್ಲ ಕುಡ್ಲ ಇಲ್ಲಾಡ್ದೇನ ಒಂದು ಸ್ಟಿಕ್ಕರ್ ಕಟಿಂಗ್ ಶಾಪ್ ಉಂಡತ್ತ ಗಾಯ್ಸ್, ಅವು ಮಸ್ತ್ ದೂರ ಇಜ್ಜಿ ಮುಲ್ಪ ಕೈತಲೆ ಉಪ್ಪುಂಡು. ಸತ್ಯ ಬಂದ್ಬಿಡೋಣ ಯಾರು ವಿಡಿಯೋ ಮಲ್ಪುನಕ್ ಸತ್ ಸತ್ಯ ಹೇಳ್ಬೇಕಾದ್ರೆ ಇದು ವಿಡಿಯೋ ಮಾಡಲೇಬಾರ್ದಿತ್ತು ನಾನು ಇಲ್ಲಿ ಹತ್ತಿರದಲ್ಲಿರ್ಬೇಕಾದ್ರೆ. ಓ ಜಾಗ ಇಲ್ಲ, ಜಾಗ ಉಂಟಾ ಇಲ್ಲ ಅದು ಉಂಟು, ಹಾಂ ಉಂಟು. ತೋಲೆ ಒಂತೆ ಒಂತೆ ಅಂಚಿ ಇಂಚಿ ಆಪುಂಡು ಪಾತರ್ನಾಗ. ಐಕೆ ಬನ್ನಿ ನಾನು ಅಡ್ಜಸ್ಟ್ ಮಲ್ತೊಂಡ್ಲೆ ನಿಕಲೆ ಅಂತ ತುಳು ಪಾತರ್ನ ಬಕ್ಕ ಕನ್ನಡ ಮಿಕ್ಸ್ ಮಲ್ಪುನ ಬ ಯಾಪಲ ಹೊರ ಹೊರ ಪಾತರ್ನು. ಸ್ಟಿಕ್ಕರ್ ಕಟಿಂಗ್ ಅಂಗಡಿ ಓಪನ್ ಉಂಟಾ? ಹಾಂ ಓಪನ್ ಉಂಟು ಗಾಯ್ಸ್, ಮುಲ್ಪನೆ ಉಂಟು ಕೈತಲ್. ತಿರ್ಗತ್ ಬರ್ಕ ಅಂಕಲ್ ಬೈಕ್ ಫಸ್ಟ್. ಓ ಅಂಚಿಡ್ದು ಮಸ್ತ್ ಗಾಡಿ ಬರೋಂದುಂಡು ಮಾರ್ರೆ. ಒಂದುಲ ಚೇಂಜ್ ಮಲ್ಪೊಡು ಬಂಡಲ್ಲ, ಒಂದು ಟ್ಯಾಂಕ್ ಮಿತ್ತ ಫುಲ್ ರ್ಯಾಪ್ ಮಲ್ಪೊಡು ಬಂಡಲ್ಲ ಅಂತ ತೂಕ ತಾದಾಪುನು ಬಂದು ಮೇನಕ್ಕೆ ಬೈದಿನಿ ಅನ್ನೆಕ್ ಒಂದು ಚೇಂಜ್ ಮಲ್ಪಾರೆ, ಬಾಕಿದ ಓಲ ಆತು. ಮೇನ್ ಒಂದು ಚೇಂಜ್ ಮಲ್ಪಾರುಂಡು, ಬೊಕ್ಕ ಒಂದು ಪೂರ ತೆಪ್ಪಾರುಂಡು, ಒಂದುಲ ಚೇಂಜ್ ಮಲ್ಪಾಗ ಬೊಕ್ಕ ತೂಕ ಎಂಕಲ್ನ ಬೈಕ್ ಎಂಚ ತೋಜೊಂದು ಬಂದು ಬೊಕ್ಕ ಒಂದು ಚೇಂಜ್ ಮಲ್ಪ ಓಡ ಬೊಡ್ಚ ಒಂದು ಗೊತ್ತಿಜ್ಜಿ, ತೂಕ ಒಂದು ಚೇಂಜ್ ಮಲ್ಪ ಇರ್ತೇನೆ ಮಲ್ಪಾಗ.
ಎಸ್ ಗೈಸ್, ನಾವು ಸ್ಟಿಕ್ಕರ್ ಸೆಲೆಕ್ಟ್ ಮಾಡತ್ತೀವಿ, ಯಾವ್ದು ಬೇಕು ಯಾವ್ದು ಬ್ಯಾಡ ಅಂತೇಳಿ. ನೋಡೋಣ್ರಿ ಯಾವ್ದಾವ್ ಸೆಲೆಕ್ಟ್ ಮಾಡ್ತೀವಿ ಅಂತೇಳಿ ಆಮೇಲೆ ನೋಡಕಂತ್ರಿ ನೀವು.
ಒಂದುಲ ಚೇಂಜ್ ಮಲ್ತೆ ಸ್ಟಿಕ್ಕರ್ ಮುಲ್ಪದ ಪೂರ ದುಂಬುದ ಇತ್ತನ ಪೂರ ಸ್ಟಿಕ್ಕರ್ ದತ್ತದಕ್ಕೆ ಇನಿ ಪೊಸತ್ತ ಪಾಡ್ದೆ ಉಂದುಲ ಬೊಕ್ಕ ಉಂದುಲ ದುಂಬು ಮುಲ್ಪ ಒಂಜಿ ಬೇತೆ ಇತ್ತನ ತೆವ್ರು ಅವು ಪೂರ ದೆತ್ತದಕ್ಕೆ ಬೊಕ್ಕ ಮುಲ್ಪದ ಬೇತೆ ಪಾಡಿ. ಎಸ್ ಪೋಯ್ ಒಂದು ಸ್ಟಿಕ್ಕರ್ ಮುಲ್ಪದ ಎಂಚ ತೋಜೊಂದುಂಡು ಪಂಡ ಹೆಂಗೆ ಗೊತ್ತಾ ಒಂದಿಜ್ಜಿ ಎಂಚ ತೋಜೊಂದುಂಡು ಒಂಜಿ ಪಂಡ್ಲೆ ಎಡ್ಡೆ ಉಂಡ ಎಡ್ಡೆ ಇಜ್ಜ ಬೊಕ್ಕ ಒಂದು ಎಂಚ ತೋಜೊಂದುಂಡು ಕರೆಕ್ಟ್ ಅದಿರ ಇಲ್ಲದ ಅಲ್ಪ ಫೋನ್ ತೋಚ್ಪಾವೆ ಲಾಯ್ಕ್ ಪಂಡ ಆರೆಗ್ಲ ಪಲ್ಲಿಗೆ ಪೋಯರ ಅರ್ಜೆಂಟ್ ಇತ್ತು ನನಗೆ ಅಂಚಾಡ ಅರ್ಜೆಂಟ್ ಅರ್ಜೆಂಟ್ ಬೇಲೆ ಮಲ್ತೆರಕಲ್ಲ ಮಲ್ಲ ಇಜ್ಜಿ ಬಂದೆ ಆನ್ಲ ಬತ್ತೆ. ನನ್ನ ಒಂಜಿ ಸ್ಟಿಕ್ಕರ್ ಪಾಟ್ ಪರಿತ್ತನು ಮುಲ್ಪ ಒಂಜಿ ಆರ್ ಡಿ ಅಬಿ ಮುಲ್ಪ ಉಲೈದ ಸೈಡ್ ಉಲೈದ ಸೈಡ್ ಮಿನಿ ಪಾಡ್ದಿತ್ತನ ಎಡ್ಡೆ ಆತು ದಾಯಕ್ ಪಂಡ ಕ್ಯಾಮ್ರಾ ಯಾಪಲ ತೋಜೊಂದು ಉಪ್ಪೊಡು ಪಂಡ ಅಂಚ ಎಂಕ್ ಮಾತ್ರ ಲೈಕ್ ತೋಜೊಂದುಂಡು ಇತ್ತ ಸೈಕ್ ಅದು ಎಕ್ಸ್ಚೇಂಜ್ ಮಲ್ತಿನಕ್ಕೆ ಒಂದು ಫುಲ್ ಕಲರ್ ಮಲ್ಪೆರ್ ಉಂಡು ಫುಲ್ ಕಲರ್ ಮಲ್ಪವರ ಚೇಂಜ್ ಕಲರೇ ಚೇಂಜ್ ಮಲ್ಪವೆ. ಎಸ್ ಗೈಸ್, ನಮ್ಮ ಕೂಳೂರಿಗೆ ಬತ್ತ ಇತ್ತ ಮುಲ್ಪಡ್ದು ಪಿದಡ್ಕ ದಾಯಕ್ ಪಂಡ ನಮ್ಮ ಊರಿಗೆ ಪೋಪಿನ ದುಂಬು ಪೂರ ಗಾಡಿ ರೆಡಿ ಮಲ್ತದಿ ಹುಡುಗೆ ಒಂದು ಎಂಚ ತೋಜೊಂದುಂಡು ಪನ್ಲೆ ಅವರ ಎಡ್ಡೆ ಉಂಡ ಇಂಚ ಬಂತು ಎಂಕ್ ಮಾತ್ರ ಲೈಕ್ ತೋಜೊಂದುಂಡು ಅವು ಕಲರ್ ನಿಕ್ಲೆಗ್ ಎಂಚ ತೋಜೊಂಡು ಎಂಕ್ ಗೊತ್ತಾವೊಂದಿಜ್ಜಿ ದಾಯಕ್ ಪಂಡ ನಿಕಲ್ ಪಂಡ ಎಂಕ್ ಗೊತ್ತಾವು ನಿಕಲ್ ಪನ್ನೋಡು. ಎಸ್ ಎಸ್ ಓ ಗಾಡಿದ ಏತ್ ಅಡ್ಡ ಬರ್ಪ ಮಾರ್ರೆ ಎಂಚ ಅಡ್ಡ ಬತ್ತು ಮಾರ್ರೆ ಶಾವು. ಗಾಯ್ಸ್ ನಮ್ದು ಸ್ಟಿಕ್ಕರ್ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಬಂದೀವಿ. ಮುಂದೆ ಸೇಮ್ ಮೊದ್ಲು ಹೆಂಗಿತ್ತದ ಆರ್ ಡಿ ಅಬಿ ಅಂತ ಹೇಳಿ ನಾ ಹಾಕ್ಸಿದ್ದೀವಿ. ಅದು ಬಿಟ್ಟರೆ ಇಲ್ಲೇ ಒಂದು ಸ್ಟಿಕ್ಕರ್ ಹಾಕ್ಸಿದೆ, ಇಲ್ಲೊಂದು ಬೇರೆ ಸ್ಟಿಕ್ಕರ್ ಹಾಕ್ಸಿದೆ. ಹೆಂಗೆ ಕಾಣಿಸತ್ತೈತೆ ಅಂತ ಹೇಳ್ರಿ ನಿಮಗೆ ಅಲ್ಲಿ ಮನೆ ಮುಂದೆ ಹೋಗಿ ಅಂತ ಹೇಳಿ ಎಲ್ಲ ಕ್ಲೀನಾಗಿ ತೋರಿಸ್ತೀನಂತ. ಹೆಂಗೆ ಕಾಣಿಸತೈತಿ ಹೆಂಗೆ ಇಲ್ಲ ಅಂತೇಳಿ ನೀವು ಸ್ವಲ್ಪ ಕಮೆಂಟ್ ಮಾಡಿರಿ ಹಂಗೆ, ಯಾಕಂದ್ರೆ ನೀವು ಹೇಳಿದ್ರೆ ಮಜಾ ಅದ್ರಾಗಿರೋದು. ಯಾ ಹಾಂ ನಮ್ಮ ಕೋಡಿಕಲ್ ಕ್ರಾಸ್ ಬತ್ತ, ನಾವು ಕೋಡಿಕಲ್ ಕ್ರಾಸ್ ಬಂದೇವಿ ಗಾಯ್ಸ್. ಎಸ್ ಗಾಯ್ಸ್, ನಾನು ತುಳು ಪಾಠ ನಡ್ದಲ್ಲ ಅಂಚೆ ಇಂಚೆ ಮಿಸ್ ಆದಿತ್ತು ನಾ ವರ್ಡ್ಸ್, ಸಾರಿ.
ಎನ್ನ ತುಳುದಾಲ ಅಂಚಿ ಇಂಚಿದಾದಿತ್ತನ ಒಂಜಿ ಕ್ಷಮೆ ಉಪ್ಪೊಡು ಪೂರಡ್ಲ ಪೂರಡ್ದಲ ಒಂಜಿ ಕಮೆಂಟ್ ಮಲ್ಪುಲೆ ಎಂಚ ಪಾತೆರ್ವೆ ಅಂತ ತುಳು ಬಂದು ಶೋಕ್ ಪಾತೆರ್ವೆನ ಇಜ್ಜ ನೆಕ್ಸ್ಟ್ ವಿಡಿಯೋ ತುಳು ಪಾತೆರೋಡ ಬೊಡ್ಚ ಒಂದು ತುಳು ಕನ್ನಡ ಮಿಕ್ಸ್ ಪಾತೆರ್ವೆ ನೆಕ್ಸ್ಟ್ಲ ತುಳು ಉತ್ತರ ಕರ್ನಾಟಕ ಮಿಕ್ಸ್ ದಾಯೆ ಪಂಡ ಯಾನ್ ಉತ್ತರ ಕರ್ನಾಟಕದ ಅಂಚ ದಾಲ ಅಂಚು ಇಂಚು ಆದಿತ್ತನ ಒಂಜಿ ಕ್ಷಮೆ ಉಪ್ಪೊಡು ಪೂರೆಗ್ಲ ಪನ್ಪಿನ ನಮ್ಮ ಐತೆ ಕನ್ನಡ ಮಾತಾಡಗ. ಗಾಯ್ಸ್ ನಿಮಗೆ ಹೆಂಗೆ ಅನ್ಸತ್ತೆ ಅಂತ ಹೇಳ್ರಿ. ಫೈನಲಿ ಬಂದೀವಿ ನಾವು ನಮ್ಮ ಮನೆ ಮುಂದೆ. ಎಷ್ಟು ನಿಮಿಷದ ವಿಡಿಯೋ ಹೋದ್ ಗೊತ್ತಿಲ್ಲ ನನಗೂ, ಇದು ಈಗ ಹೋಗಿ ಎಡಿಟ್ ಮಾಡಿದಾಗ ಗೊತ್ತಾಗ್ತೈತಿ. ಹಬ್ಬ ಊರಿಗೆ ಹೋಗಿಂತ ಮೊದಲು ಗಾಡಿ ಫುಲ್ ರೆಡಿ ಆಗ್ಬೇಕು. ಫುಲ್ ಅಂದ್ರೆ ಫುಲ್ ರೆಡಿ ಆಗ್ಬೇಕು. ಅದಕ್ಕೋಸ್ಕರ ರೆಡಿ ಮಾಡೋದೈತಿ. ರೆಡಿ ಆತಂದ್ರೆ ಆವಾಗ ಗೊತ್ತಾಗ್ತೈತಿ ಫುಲ್ ಖುಷಿನೇ ಬೇರೆ ಗಾಡಿ ರೆಡಿ ಆದಮೇಲೆ. ಊರಾಗ ಹೋಗಿ ಸ್ವಲ್ಪ ಮೆರ್ಯಾಕ ಬರ್ತೈತಲ್ಲ ಹಾಗಾಗಿ, ಇಲ್ಲಾಂದ್ರೆ ಇಲ್ಲೇ ಸರಿ ಆಗಂಗಿಲ್ಲ. ನಾಲ್ಕು ಜನ ಕಣ್ಣಿಗೆ ಕಾಣ್ಬೇಕು ಗಾಯ್ಸ್ ನಮ್ಮ ಗಾಡಿ, ಹಂಗೆ ಮಾಡಿಸ್ಕೊಂಡು ಹೋಗ್ಬೇಕು. ನಮ್ಮ ಏರಿಯಾಗ ನಾವು ಹೆಜ್ಜೆ ಇಟ್ಟಿವಿ. ಅಬ್ಬಾ
ಕಲ್ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಚ್ಚಾಗು ಹಂಗ ಮನಸ, ಏನೇನ ಕಟ್ಕೊಂಡ ಕುಂತಿದ್ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಆ ಕನಸ, ಆ ದೊಡ್ಡ ದೊಡ್ಡ ಆ ಕನಸ.
ಹೆಂಗೆ ಹಾಡ್ತೇನಂತ ಹೇಳ್ರಿ ಹಂಗೆ. ಇದೊಂದು ಸ್ಟಿಕ್ಕರ್ ಹಾಕ್ತೀನಿ ಇಲ್ಲೇ, ಮತ್ತು ಇಲ್ಲೊಂದು ಐತಿ ಎರಡು ಸ್ಟಿಕ್ಕರ್. ಇವು ಎರಡು ಸ್ಟಿಕ್ಕರ್ ಹೆಂಗೆ ಕಾಣತ್ತಾವ ನೋಡ್ರಿ. ಅದಾದಮೇಲೆ ಇದು ವೈಟ್ ಇತ್ತಲ್ಲ ಗೈಸ್, ಇದು ಫುಲ್ ಪ್ಲೇನ್ ಐತಲ್ಲ, ಅದನ್ನು ಚೇಂಜ್ ಮಾಡಿದೆ. ಮತ್ತು ಇದನ್ನು ಚೇಂಜ್ ಮಾಡಿದೆ. ಮತ್ತು ಇಲ್ಲ ನಮ್ಮದು ಸ್ಟಿಕ್ಕರ್ ಬರೋದೈತಿ. ಅದಾದಂದ್ರೆ ಆತು ಕಂಪ್ಲೀಟ್.